ಸ್ವಾಮಿಯೇ ಶರಣಯ್ಯಪ್ಪ. ನಾವು ರಾತ್ರಿ ಉಳ್ಕೊಂಡಿದ್ದಂತಹ ಪೊನ್ಕುನ್ನಂ ದೇವಿ ದೇವಸ್ಥಾನದಿಂದ ಈಗ ಇಂದಿನ ಪ್ರಯಾಣವನ್ನು ಮುಂದುವರಿಸಿದ್ದೇವೆ. ಸ್ವಾಮಿಯೇ ಶರಣಯ್ಯಪ್ಪ, ಶರಣಯ್ಯಪ್ಪ, ಶರಣಯ್ಯಪ್ಪ. ಎರುಮೇಲಿ ಶ್ರೀ ಧರ್ಮಶಾಸ್ತನ ದೇವಸ್ಥಾನ. ಇಲ್ಲಿ ಸ್ವಾಮಿಗಳು ಬಂದು ವೇಷ ಹಾಕಿ, ಬಣ್ಣ ಹಾಕಿ ಕುಣಿಯುವ ಒಂದು ದೃಶ್ಯವನ್ನು ನಾವು ಕಾಣಬಹುದು. ನಾವೀಗ ಎರುಮೇಲಿಯಿಂದ ಮಲೆ ಏರಲು ಪ್ರಾರಂಭ ಮಾಡಿದ್ದೇವೆ. ನೀವೀಗ ನೋಡುವುದು ಅಳುದ ಬೆಟ್ಟದ ಮೇಲೆ ಕಲ್ಲಿಡಾಕುಂಡು ಅಂತ, ಅಂದರೆ ಮಹಿಷಿಯು ವಧೆಯಾದ ಸ್ಥಳ. ಇಲ್ಲಿ ಎಲ್ಲ ಸ್ವಾಮಿಗಳು ಅಳುದ ನದಿಯಿಂದ ಕಲ್ಲನ್ನು ಹೆಕ್ಕಿಕೊಂಡು ಹೋಗಿ ಅಲ್ಲಿಗೆ ಹಾಕುತ್ತಾರೆ. ನಾವು ಇಂದು ರಾತ್ರಿ ಪಿರಿಯಾಪಟ್ಟಣ ಪಿರಿಯಲ್ಲಿ ವಿಶ್ರಾಂತಿ ಪಡೆದಿದ್ದೇವೆ. ಯಾಕೆಂತ ಹೇಳಿದರೆ ಇಲ್ಲಿ ಫಾರೆಸ್ಟ್ನವರ ಗೇಟು ಸಂಜೆ ಐದು ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಇನ್ನು ಬೆಳಿಗ್ಗೆ ಏಳು ಗಂಟೆಗೆ ಓಪನ್ ಮಾಡೋದು. ಹಾಗೆ ಇಲ್ಲಿ ವಿರಿ ಮಾಡಿ ಇಲ್ಲಿ ಇಂದಿನ ವಿಶ್ರಾಂತಿ.
ಪಂಬ ಪಿರಿಯಾಪಟ್ಟಣ ಪಿರಿಯಾಪಟ್ಟಣದಲ್ಲಿ ಚೆನ್ನೈಯವರ ಅನ್ನದಾನ ನಡೀತಾ ಇದೆ. ಸಾಧಾರಣ ಒಂದು ಹದಿನೈದು ತಾರೀಕಿನವರೆಗೆ ನಡೀತಿದೆ ಅಂತೆ. ಬಹಳ ರುಚಿಯಾದ ಕೇಸರಿ ಬಾತ್ ಹಾಗೆ ಪೊಂಗಲ್ಲು, ಉಪ್ಮಾ ಮತ್ತು ಸಾಂಬಾರವನ್ನು ನೀಡಿದ್ದಾರೆ. ಬಹಳ ಖುಷಿಯಾಗಿದೆ.